ಅಲ್ಕೇಂಡ್ರು ಇಲ್ಕೇಂಡ್ರು ಎಲ್ಕೇಂಡ್ರು ಕನ್ನಡ, ಎದೆ ಮೇಲೆ ಬರ್ಕಂಡಿತು kundapura kannada.
ಭಾಷೆ ಅಲ್ಲ, ಬದುಕು.
ಇವತ್ತು ಎಲ್ಲಿ ಹೋಗಿ ಪ್ಲ್ಯಾನ್ ರಜೆ ಮಾಡಿದ್ದೆ, ಹಾಸ್ಪಿಟ್ಲಲ್ಲಿ ಹೋಗಿ ಬಂದ. ಅದು ವ್ಲಾಗ್ ಮಾಡೋಕ್ಕಾಗಿಲ್ಲ ಇವತ್ತು. ವೀಕ್ ಕಡಿಮೆ ಕಡಿಮೆ ಇತ್ತು. ಈಗ ನೆಕ್ಸ್ಟ್ ವೀಕೆಲ್ಲ ಡೆಲಿವರಿ ಕೊಟ್ಟಿತ್ತು ನಮಗೆ ಈಗ. ಸೊ ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಈಗ ಎಂತ ಪ್ಲ್ಯಾನ್ ಮಾಡಿದೆ ಅಂದರೆ, deepawali ಹೆಂಗೋ ಹತ್ರ ಬಂತು, ನಾಳೆ ನಂಗೆ ಸಂಡೆ ಎಲ್ಲ ರಜೆ ಇಲ್ಲಲ್ಲ, ಸೊ ತಕಪ್ ಕಾತಿಲ್ಲ, ಇನ್ನು ಸಾಯಂಕಾಲದ ಮೇಲೆ ಆಯ್ತು ತಿರುಗೋದು. ಅದಕ್ಕೆ ಹಿಂಗೆ ಏಳು ಹತ್ರಕ್ಕೆ ಅಂತಿದ್ದೆ ಪಟಾಕಿ ತಕ ಬಗ್ಗೆ. ಸೊ ಮಕ್ಕಳಿಗೆ ಹೆಂಗೆ ಮತ್ತೆ ಅಕ್ಕನ ಮಕ್ಕಳಿಗೆ ಇಬ್ಬರಿಗೆ ಅಂತಿದ್ದು ಪಟಾಕಿ ಬೇಕು ಮಮ್ಮ, ಪಟಾಕಿ ಬೇಕು ಮಮ್ಮ. ಸೊ ಅದಕ್ಕೆ ಇವತ್ತೇ ತಗೊಂಬ ಅನ್ಕೊಂಡು ಪ್ಲ್ಯಾನ್ ಮಾಡಿದೆ. ಅದೇ ಟೈಮಿಗೆ ನಿನ್ನೆ ಫ್ರೆಂಡು ಸ್ಟೇಟಸ್ ಹಾಕಿದ, ಪಟಾಕಿ ಈ ಸತಿ ಅಂಗಡಿ ಇಡ್ತಿದ್ದವ. ಸೊ ಅದಕ್ಕೆ ಅಲ್ಲಿ ಹೊರಟಿದೆ ಈಗ. ಆ ಶಾಪಿನೂ ಹಾಕಲಿಲ್ಲ ಇವತ್ತು, ಈಗ ನೈನ್ಟೀನಿಗೇನೋ ಹಾಕ್ತಾ ಇರ್ಬೇಕು, ಅದು ಅಪ್ಡೇಟ್ ಮಾಡ್ತೇನೆ ನಾನು ನೆಕ್ಸ್ಟು. ಸೊ ಅಲ್ಲಿ ಹೋಗಿ ಎಂತೆಲ್ಲ ಶಾಪಿಂಗ್ ಮಾಡ್ತೀನಿ ಕಾಣಿ. ಅಷ್ಟೇ ಮತ್ತೆ ಪಟಾಕಿ ಹೊಡು ಶುರು ಮಾಡಿ.
ಲಾಸ್ಟ್ ಟೈಮ್ ಪಟಾಕಿ ಹೊಡೆದ
ಪಟಾಕಿ ಅಂದರೆ ಸುಸ್ತು ಬರ್ತಿ ಮಾತಾಡ್ಸೋದಲ್ಲ, ಇಲ್ಲ ಗನಲ್ಲ ಹತ್ಯೆ ಬಿಡ್ಬೇಕತ್ತೆ ಕಾಂಬ ಇವತ್ತು ಕಂಡೇ ಬಿಡುವ.
ಬಿಡಿ ಪಟಾಕಿ.
ಮಕ್ಕಳೆಲ್ಲ ವೆಯ್ಟ್ ಮಾಡ್ತಿದ್ದು, ಹತ್ತು ಹತ್ತು ಗಂಟೆ ಅಂದಿತ್ತಲ್ಲ ಪಟಾಕಿ ಬೇಕು ಪಟಾಕಿ ಬೇಕಂತ.
ಸುಸುರ್ಗೆ.
ಸುಸುರು ಕಡ್ಡಿಯ ಅವನಿಗೊಂದು ಸುಸುರು ಕಡ್ಡಿ. ಇಪ್ಪತ್ತಿಗೆ ಒಂದು ಪಟಾಕಿ ಹೊಡು ಹುಚ್ಚಿದಿದ್ದು ಕಾಣೆ. ನಮ್ಮ ಮನೆಗೆ ಅಮ್ಮನ ಹತ್ರ ಅಂದ್ರೆ ಹೇಳತ್ತ ಅಷ್ಟು ಇಷ್ಟು ಆಟ ಅಲ್ಲ ಅದು. ಮತ್ತು ಪಟಾಕಿ ಬಾಕ್ಸೇ ಬೇಕು ಅವ್ನು, ಜಾಸ್ತಿ ಐಟಮ್ ಇರುತ್ತಲ್ಲ ಅದು. ಮಾವನಿರ ಫೋನ್ ಮಾಡಿ ಬೆಂಗಳೂರಿಗೆ ಇರ್ತಿದ್ದ ಮಾವ, ಅವ ಹೊಸೂರಿಗೆ ಹೋಗಿ ಇದೊಂದು ಟೀಮ್ ಇರ್ತಿತ್ತು ನಮ್ಮದು, ಮಾವ ಮಾವ ಅಣ್ಣ ಅಣ್ಣದಿಗಳೆಲ್ಲ ಎಲ್ಲ ಮನೇನ ಹತ್ತತ್ರಲ್ಲ, ಎಲ್ಲ ಒಂದೊಂದು ಬಾಕ್ಸ್ ಕಳಿಸಿ ಕೊಡ್ತಿದ್ರು ಊರಿಗೆ. ಸೊ ಅದೊಂದು ಅದೆಲ್ಲ ನೆನಪಾಯ್ತು. ಈಗ ಸುಮಾರು ಟೈಮ್ ಆಯ್ತು ನಾನು ಪಟಾಕಿ ಎಲ್ಲ ಹೊಡಿದೆ.
ಈಗ
ಈಗ ಅಳಿಯನ ಹೇಳ, ಅಮ್ಮ ಪಟಾಕಿ ಬೇಕು ಅಮ್ಮ, ಬಾಕ್ಸ್ ತಗೋಬ. ಮತ್ತು ಇವನು ಹೆಂಗು ಇಟ್ಟದನ್ನು ಗೊತ್ತಾಯ್ತಾ
ಈಗ ಅಳಿದಿ ಕಳ್ಸಿರಡಿ ಪಟಾಕಿ.
ಎಲ್ಲ ಮಾಡ್ಕ. ಈಗ ನಾವು ಕಣ್ಕ ಬಂದಿರುತ್ತದನ್ನ ಈಗ ಅವ್ರಿಗೆ ಮಾಡ್ಬಿಡಿ ಅಂತ ಹೇಳೋಕ್ಕಾತಿಲ್ಲ.
ಆ ಏಜಾಗ ಎಲ್ರಿಗೂ ಒಂದೊಂದು ಇದ್ದಿದೆ ಕ್ರೇಜ್.
ಎಲ್ ಹಾಂ ಎಲ್ಲರಿಗೂ ಇರುತ್ತೆ, ನಾರ್ಮಲ್ ವಿಡಿಯೋ ಕಾಣ್ತಿದ್ದರಿಗೂ ಇರುತ್ತದು. ಹಾಂ ಈ ಥರ ಪಟಾಕಿ ಹೊಡಿದಿತ್ತ, ಈಗ ಹುಡುಗ ಆತಿಲ್ಲ. ಎಷ್ಟೋ ಜನ ಬೆಂಗಳೂರಿಗೆ ಇರ್ತಾರೆ, ಹಬ್ಬಕ್ಕೆ ಬಪ್ಪಕಾತಿಲ್ಲ.
ನಮ್ಮನೆ ನಮ್ಮನೆ ಮಕ್ಕಳಿಗೂ ಇದೆ ನಿತೀಶನ ಇದ್ದಿಲ್ಲ.
ಹಾಂ ಪಟಾಕಿ ಕ್ರೇಜ್ ಯಾರಿಗೂ ಗೊತ್ತಿಲ್ಲ, ಒಂದು ಎರಡಾರು ಪಟಾಕಿ ಹಚ್ಚಿ ಹಚ್ಚಿ. ಆಮೇಲೆ ಇನ್ನೊಂದು ಅಂತಂದರೆ, ಆದಷ್ಟು ಕಣ್ಕಂಡು ಪಟಾಕಿ ಎಷ್ಟು ಜಾಗ್ರತೆ ಅಷ್ಟು ಜಾಗ್ರತೆ ಮಾಡಿ ಪಟಾಕಿ ಹೊಡಿಸಿ ಹಬ್ಬನ ಆಚರಣೆ ಮಾಡಿ. ಒಂದು ಸ್ಟೋರಿ ಅಂತ ಹೇಳಿದಲ್ಲ ಅಮ್ಮ ಪಟಾಕಿ ಇದೆ ಅಂತ.
ಎಲ್ಲ ಸ್ಟೋರಿಯೂ ಆಯ್ತು, ಎಂತ ಬಾಕಿ ಉಳಿಲ್ಲ.
ಹೌದಾ?
ಆಟ ಸಾಮಾನು ಇದೆ, ಪಟಾಕಿ ಇದೆ, ಶಾಲೆ ಇದೆ.
ಹಾಂ ಆಟ ಸಾಮಾನು ಹಾಗೆ ಯಪ್ಪ ಕಂಡ್ರಿತ್ತಲ್ಲ ಹಬ್ಬದಾಗ ಹೋಗಿ ಕಂಡ್ರೆ ಅದು ಬೇಕೇ ನಂಗೆ ಕೊಡದೆ ಮನೆ ಹೊತ್ತಿಲ್ಲ. ಈಗ ಹಬ್ಬ ಫ್ರೆಂಡ್ ಬಂದ, ಅದು ಎಲ್ಲಿತ್ಕೊಂಡು ಪ್ರೈಸ್ ಎಲ್ಲ ಚೆಕ್ ಮಾಡಿ ಒಂದು ಒಳ್ಳೆ ಪ್ರೈಸ್ ಹೇಗೆ ಕೊಡ್ತೀನಿ ಅಂತ ಕರ್ಸ್ಕೊಂಡಿದ್ದ. ಒಳ್ಳೆ ಪ್ರೈಸ್ ಇದ್ರೆ ಹೇಳ್ತೆ, ಎಲ್ಲ ನಂಗೆ ಬೇಕಾಗ್ಬೋದು ಅಂತ ಇತ್ತು, ಅದನ್ನು ತಗೊಂಡು ಹೋಗಪ್ಪ ಅನ್ಕೊಂಡು.
ಅಷ್ಟು ಪಟಾಕಿ ಎಲ್ಲ ತಗೊಂಡೆ. ಅಂದರೆ ಇನ್ನೂ ಕೆಳಗೆಲ್ಲ ಐತಾ, ಮತ್ತು ಅಷ್ಟು ಟೈಮ್ ಇಲ್ಲ, ಬೆಳಗಿಂದ ಓಡಾಡಿ ಸಾಕಾಯ್ತಾ. ನಾಡ್ದು ಬಪ್ಪ ಮತ್ತು ಹತ್ತೊಂಬತ್ತು ತಾರೀಕು ಓಪನ್ ಇತ್ತಲ್ಲ, ಬಪ್ಪ ಅಂತ ಹೇಳಿದೆ. ಕಡೆ ಮೇಲಿದೆ ಅಂತೆಲ್ಲ ಇತ್ತು, ನಾರ್ಮಲ್ ತಗೊಂಡಿದ್ದೆ. ಈ ರಾಕೆಟ್ಸ್ ಆ ಥರ ಇತ್ತು, ನಾನು ತೋರಿಸ್ತೆ ಮನೆಗೆ. ಇವಳು ಬರಲ್ಲ, ಗಾಡಿಗೆ ಇದ ಎಂತಾಯ್ತು?
ಹ್ಞೂ ಶೆಕೆ ಉರಿ ಬಿಡಿತ್ತಿಡು ಶೆಕೆ.
ಹಾಂ ಸಾಕಾಯ್ತಾ?
ಹ್ಞೂ
ಹಾಂ ಆಯ್ತು. ಮಕ್ಕಳಿಗೆ ಒಳ್ಳೆ ಭರ್ಜರಿ ಬ್ಯಾಟಿಂಗ್ ಇವತ್ತು. ಏನು ಇದು ಎಷ್ಟು ಪಟಾಕಿ ತಗೊಂಡಿದ್ದೆ ಅಂದರೆ
ಇತ್ತಲ್ಲ ಇತ್ತದ್ರಾಗೆ.
ಇದ್ರ ಕ್ರ್ಯಾಕರ್ಸ್ ಹ್ಞೂ ಸುಮಾರು ಪಟಾಕಿ ಇತ್ತು.
ಹಾಂ,
ಸೊ ಮಕ್ಕಳಿಗೆಲ್ಲ ಇಷ್ಟ ಆಯ್ತು ಅನ್ಕೊಂಡಿದ್ದೆ, ಅವನಿಗೆ ಬಾಕ್ಸ್ ಕಂಡೆ ಇದಾಗಿ ಬಿಡ್ತಾವ.
ಬಾಕ್ಸಿಗೆ ಬರೀ ದೊಡ್ಡ ರೋಡಿದೆ, ದೊಡ್ಡ ರೋಡುದು ಇತ್ತ
ಹಾಂ, ಒಂದು ಐವತ್ತು ಥರ ವೆರೈಟಿ ಇತ್ತು ಅದ್ರಾಗ. ಹಾಂ, ಎಲ್ಲದೂ ಇತ್ತು. ಅದು ಎಂತೆಲ್ಲ ಇತ್ತು ಏನಂದು ಮನೆಯೇ ತೋರಿಸ್ದೆ. ಎಂತಕ್ಕಂದ್ರೆ ಇಲ್ಲ ಅಷ್ಟು ಟೈಮ್ ಇಲ್ಲ, ಇವಳಿಗೂ ಸುಸ್ತಾತಿತ್ತು ಮತ್ತು ಶೆಕೆ ಎಲ್ಲ ಆತಿತ್ತು ಅಂತೆಲ್ಲ. ಸೊ ಪಟ ಪಟ ಹಾಪ್ ಅನ್ಕೊಂಡು ಮನೆಗೆ ಹೋಗಿ ಎಂತೆಲ್ಲ ತಗೊಂಡೆ ಏನೇನಿತ್ತು ಎಲ್ಲ ತೋರಿಸ್ದೆ. ಯಾರೇ ಬೈ ಮಾಡಿದವರು ಆ ಬೆನಕ ಕ್ರ್ಯಾಕರ್ಸ್ ಹತ್ರನೇ ತಗೊಳ್ಳಿ. ನನ್ನ ಫ್ರೆಂಡಿದೆ, ಫಸ್ಟ್ ವರ್ಷ ಸ್ಟಾರ್ಟ್ ಮಾಡ್ದೀಗ ಅವ ಒಳ್ಳೆ ಪ್ರೈಸಿಗೆ ಕೊಡ್ತಾ, ನಂಗೆ ಒಳ್ಳೆ ಪ್ರೈಸಿಗೆ ಕೊಟ್ಟ, ನಂಗೆ ಅದೇ ಖುಷಿ ಆಯಿತಾ. ಮತ್ತೆ ನಾಡು ತಗಂತೆ ಅಂತ ಹೇಳಿದೆ, ಮತ್ತು ಮನೆ ಹತ್ರ ಇದ್ದವ್ರಿಗೆ ಹೇಳ್ತೇನೆ ಅಂತ ಹೇಳಿದೆ. ಸುಸ್ತಾಯ್ತು ಕಣೆ ಇವತ್ತು ಬೆಳಗಿಂದ ತಿರುಗಿ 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 ಒಂದು <laughs> ಹಾಸ್ಪಿಟ್ಲಿಗೆ ಒಂದು ಅರ್ಧ ದೂರ ಬಂದು ಮತ್ತೆ ಡಾಕ್ಟ್ರ್ ಹತ್ರ ಒಂದು ಸಣ್ಣ ಕೇಣ್ಕಿ ಮತ್ತು ಕ್ಲಾಶ್ ಹಬ್ಬ ಅನ್ಕ ಅದು ಹೋಗಿ ಕೇಣ್ಕ ಒಂದು ಕಡೆ ಕಡೆ ಮತ್ತೆ ಮತ್ತೆ ಹಿಂಗೆ ಪಟಾಕಿ ಎಲ್ಲ ಪ್ಲ್ಯಾನ್ ಬಂತು. ಅದೇ ಟೈಮ್ ಇವನು ಹಾಕಿದ ಹಿಂಗೆ ಒಳ್ಳೆ ಪ್ರೈಸ್ ಎಲ್ಲ ಕೊಡ್ತಾನೆ. ಸೊ ಹಬ್ಬ ಈಗ ಮಕ್ಕಳು ಹ್ಯಾಂಗೆ ರಿಯಾಕ್ಟ್ ಮಾಡೋದು ಅದನ್ನು ಕಾಮ್. ಚಕ್ರೇಶ್ ಹತ್ರ ಬಂತು ಇದು ಹೆಮ್ಮಾಡಿ ಚಕ್ರೇಶ್ವರಿಗೆ ಫಸ್ಟ್ ಟೈಮ್ ಬರ್ತಿದ್ದು ನಾನು. ಇವು ಎಂತ ಬೇಕಾ? ಹಾಂ, ಐಸ್ ಕ್ರೀಮಾ? ನೆಕ್ಸ್ಟ್ ವಾರದಿಂದ ಐಸ್ ಕ್ರೀಮ್ ಇಲ್ಲ ಜನ, ಅದಕ್ಕೆ ಪಟ್ಟ ತಿನ್ಕೊಂಬ ಅನ್ಕಂಡ. ನೆಕ್ಸ್ಟ್ ವಾರದಿಂದ ಎತ್ತರ ಮೇಲೆ ಇನ್ನು ಸುಮಾರು ಟೈಮ್ ಕೋಲ್ಡ್ ತಿಮ್ಗಿಲ್ಲ. ಸೊ ಆಗಲಿಂದ ಹೇಳಿದ್ರು ಐಸ್ ಕ್ರೀಮ್ ತಿಂಬ ಐಸ್ ಕ್ರೀಮ್ ತಿಂಬ ಅನ್ಕಂಡು, ಅದಿಲ್ಲ ಹೆಮ್ಮಾಡಿಗೆ ತಿನ್ಕೊಂಡು ಈ ಟೈಮ್ ಎಂತ ತಗೊಂಡು ನೀನು? ಎಂತ ಹೇಳೋದು?
ಅಂತ ಹೇಳುದಿಲ್ಲ.
ಹಾಂ,
ಫಲೂದ,
ಸ್ಪೆಷಲ್ ಫಲೂಡಾ
ಸ್ಪೆಷಲ್ ಫಲೂದ
ಒಂದು ಟೇಸ್ಟ್ ಮಾಡಿ. ಏ ಬಂದು ಕಡ್ಬೇಡ ಇನ್ಯಾಕಮ್ಮ?
ಎಲ್ಲ ಒಂದು. ಹಾಂ, ಎಲ್ಲ ಒಂದು.
ಹ್ಞೂ ಇಲ್ಲ, ಸ್ಪೆಷಲ್ ಇದಿರುತ್ತಾ ಈ ತಂಪಿನ ಬೀಜ ಅದೆಲ್ಲ ಹಾಕಿ ಕೊಡ್ತೀವಿ. ಐಸ್ ಕ್ರೀಮ್ ಇದೆಲ್ಲ ಒಂದು ಸ್ವಲ್ಪ ದೂರ, ಅದಕ್ಕೆ ಗ್ರೇಪ್ ನವರತ್ನ ಹೇಳಿದೆ. ಒಂದು ಸುಸ್ತಾದಿತ್ತು ಕಾಣಿ ಅಪ್ಪ, ಗ್ರೇಪ್ ನವರತ್ನ ಬಂತು ಈಗ. ಉಳ್ದೆ ಲೇಟ್, ನಿಂದೆ ಲೇಟ್, ಸ್ಪೆಷಲ್ ಅಲ್ಲ ಅದಕ್ಕೆ.
ಹ್ಞೂ, ನಮ್ಮ ಸ್ಪೆಷಲ್ ಅಲ್ಲಿ
ಈಗ ತಿನ್ನ
ಇಲ್ಲ ಕ್ಯಾಶು
ಕಾಣ್ ತಿನ್ಕೊಂಡು ಗೊತ್ತಾತಲ್ಲ. ಹಲೋ, ಹಾಂ, ನಾ ಆಗಲೇ ಹೇಳಿದ್ದೆ ಹೆಮ್ಮಾಡಿಗೆ ಪಟಾಕಿ ಶಾಪ್ ಅಂತ ಹೇಳಿದ್ದೆ, ಇಲ್ಲ ಅಂತ ಹೇಳಲ್ಲ. ಎಕ್ಸಾಕ್ಟ್ ಈಗ ಕೂತಿದ್ದು ಕಣಿ ನಾವು, ಅದ್ರ ಅಪೋಸಿಟೇ ಬತ್ತು Chakreshwari opposite Benaka steels and hardware hardware ಇತ್ತಲ್ಲ ಅವ್ರದ್ದೇ ಇದರಲ್ಲಿ ಇಡ್ತಿಪ್ಪು ಪಟಾಕಿನ. ಸೊ ಎಕ್ಸಾಕ್ಟ್ ನಿಮಗೆ ಚಕ್ರೇಶ್ವರಿ ಬೇಕ್ರಿ ಅಪೋಸಿಟೇ ಸಿಗುತ್ತೆ. ಅಲ್ಲಿ ಪಟಾಕಿ ತಗೊಂಡು ಇಲ್ಲ ಅಂತ ತಿನ್ಕೊಂಡು ಹೋಗ್ಬರೋ ಇಲ್ಲ ಹೇಳಲಿ. ತಂಪಿನ ಬೀಜ ಅಂತೂ ಇದ್ದೇ ಇರುತ್ತೆ ಫಲೂಡದಾಗ ಅನ್ಕೊಂಡು.
ಟೆಂಪಲ್ ವಿಜಯ
ಸ್ಪೆಷಲ್ ಫಲೂಡ ಈ ನಮ್ಮನೆ ಕ್ಯಾಚ್ ಹಾಕೋದು ನಾವು ಫಸ್ಟ್ ಕಾಣೋದು ಮಾರ.
ಅದೇ ಪ್ಲಸ್ ಮಾಡ್ತಿದ್ದೀಗ ಹೆಮ್ಮಾಡಿ ಸರ್ಕಲ್ಲಿಗೆ ಬಂದರೆ ಅಲ್ಲಿಂದ ನೀವು ಕರೆಕ್ಟ್ ರೈಟ್ ಸೈಡೇ ಸಿಗತ್ತೆ ನಿಮ್ಮ ಚಕ್ರೇಶ್ವರ ಆಪೋಸಿಟ್. ಒಳ್ಳೊಳ್ಳೆ ಆಫರ್ ಕೊಡ್ತಿದ್ದೆ ಈಗ ನೆಕ್ಸ್ಟ್ ಹೆಮ್ಮಾಡಿ ಸರ್ ನಿಮ್ಗೆ ಯಾರೇ ಕಾಣ್ತಿದ್ರು ಒಳ್ಳೆ ಪ್ರೈಸಿಗೆ ಕೊಡ್ತಿದ್ದ. ಒಂದು ಚೆಕ್ ಮಾಡಿ ತಗೊಳ್ಳಿ. ಮತ್ತೊಂದು ಆಫರ್ ಒಂದು ಇತ್ತು, ಅದನ್ನು ಹೇಳ್ತಾವ ನೆಕ್ಸ್ಟ್ ಇದರಲ್ಲ. ಎಲ್ಲ ಮುಗಿಸಿ ಮಾನಿ ಬದಿ ಹೊರಟಿತ್ತು, ಡೋರ್ ಬಿಡ್ಲ ಪಾಪಂಗಾರ ದೇವ್ರ ಕಾಣಿ ಕಿತ್ಕೊ ಬತ್ತಿತ್ತು. ಸಾಕಾಯ್ತನಾ?
ಹ್ಞೂ
ಒಂದು ಶೆಕಿಗಿತ್ತಲ್ಲ ಬಿಸಿಲಿಗೆ ರಾಪಿಗೂ ಸುಸ್ತು ಹೊಡೆದಿತ್ತು ಕಾಣಿ. ವಾಸ ವಾಸ ಎಲ್ಲ ಹೋಯ್ತು.
ಹ್ಞೂ
ಪಾಪಂಗ ಮನಿ ಪಟಾಕಿ
ಎರಡು ಬಾಕ್ಸ್. ಅಬ್ಬಾ, ಇಲ್ಲಿ ಕೆಳಗೂ ಇತ್ತು ಮತ್ತೆ.
ಹೌದು
ಇದಿಷ್ಟು ಪಟಾಕಿ, ನಾ ಎರಡು ಬಾಕ್ಸ್ ಮಾತ್ರ ಮಕ್ಕಂಡದ್ದು.
ಅಲ್ಲ
ಅಲ್ಲ, ಇದು ಯಾರಿಗೆ?
ಫುಲ್ ಹೊಡೋದೆ ಈಗ ಪಟಾಕಿ ರಾತ್ರಿ.
ನಿಜ?
ಹಾಂ, ಎಲ್ಲದಕ್ಕೂ ಬೆಂಕಿ ಕೊಟ್ಟು ಹೊಡ್ಸಿ ಬಿಡೋದು.
ಹೌದು.
ಎಲ್ಲರೂ deepawali ಹತ್ತೊಂಬತ್ತಕ್ಕೆ ಸ್ಟಾರ್ಟ್ ಆದ್ರೆ ನಮ್ಗೆ ಸ್ಟಾರ್ಟ್ ಆಯ್ತು.
ಅಲ್ಲ, ಇದು ಇಷ್ಟು ಹೌದಾ?
ಹಾಂ,
ಎಂತ
ಅಷ್ಟು ಕಡಿಮೆ ಪ್ರೈಸಿಗೆ ಕೊಟ್ಟಿದ್ದು, ಅದಕ್ಕೆ ತಗೊಬಂದು ಕೊಡ ಅನ್ಕೊಂಡು.
ಇಷ್ಟು ಕಡಿಮೆ ಪ್ರೈಸಿಗೆ ಸಿಗ್ತಾ ಇಷ್ಟು ಪಟಾಕಿ?
ಹಾಂ,
ಹಂಗಾರೆ ಎಲ್ಲ ಹಂಗಾರೆ ಎಲ್ಲರೂ ಅಲ್ಲಿಗೆ ಹೋಗಿಕೆ ತಕೊಂಬೋಕೆ.
ಮತ್ತಿಲ್ಲಿ ತಗೊಂಬಂಡಿ ಹೇಳ. ಮತ್ತು ಹತ್ತೊಂಬತ್ತನೇ ತಾರೀಕಿಗೆ ಲಾಸ್ಟಿಗೆ ಒಂದು ಒಳ್ಳೆ ಆಫರ್ ಕೊಡ್ತಿದ್ದೆ, ಅದಕ್ಕೆ ವೆಯ್ಟ್ ಮಾಡಿ ಅದು ಎಂತಂದು ಹತ್ತೊಂಬತ್ತಕ್ಕೆ ಹೇಳ್ತಂತ ಅಷ್ಟೊತ್ತಿಗೂ ಪರ್ಚೇಸ್ ಮಾಡು.
ಹತ್ತೊಂಬತ್ತಕ್ಕ? ಹ್ಞೂ.
ಎಷ್ಟು ಪಟಾಕಿ ಕೊಟ್ಟಿದ್ದೆ ಕಾಣ್.
ಫಸ್ಟ್ ಟೈಮ್ ಇಷ್ಟು ಉಪ್ಪು ಪಟಾಕಿ ಕಾಣ್ತಿದ್ದ.
ನಂಗೆ ಫಸ್ಟ್ ಐವತ್ತು ಐಟಮ್ಸ್ ಟ್ವೆಂಟಿ ಫೈವ್ ಅಲ್ಲ, ಇದ್ರಾಗೆ ಮೂವತ್ತು ಐಟಮ್ ಇದು ಬರುತ್ತೆ, ಇಪ್ಪತ್ತು ಐಟಮ್ ಬರುತ್ತೆ ಮಕ್ಕಳಿಗೆ.
ಹಾಂ. ಹ್ಞೂ ಹ್ಞೂ ಇದು ಅಷ್ಟೇ ಫಿಫ್ಟಿ ಐಟಮ್ ಐಟಮ್ಸ್ ಇದು ನಿಮಗೆ ಕಡಿಮೆ ಪ್ರೈಸಲ್ಲಿ ಸಿಗ್ತಿತ್ತು. ಅದೇ ಬೆಂಗಳೂರಿಂದೆಲ್ಲ ತರಿಸಿದ್ರೆ ಕೆಲವು ಫ್ಯಾಕ್ಟ್ರಿಯಿಂದನೇ ಕಡಿಮೆ ಸಿಗ್ತಿತ್ತು.
ಹಾಂ, ಕಡಿಮೆ ಸಿಕ್ಕತ್ತೆ ನನಗೆ.
ನೀವು ಬೆಂಗಳೂರಿಗೆಲ್ಲ ಹೋಗೋ ಅವಶ್ಯಕತೆ ಇಲ್ಲ, ಅಲ್ಲಿಂದ ತರ್ಸ್ ತರಿಸೋ ಅವಶ್ಯಕತೆಯೂ ಇಲ್ಲ.
ಸೀದಾ ಹೆಮ್ಮಾಡಿಗೆ ಹೋದ್ರೆ ಅಲ್ಲಿ ಬೇರೆ ಕ್ರ್ಯಾಕರ್ಸ್ ಇರುತ್ತೆ, ಅಲ್ಲಿ ತಗೊಬಂದ್ರೆ ನಿಮ್ಗೆ ಅದೇ ಪ್ರೈಸ್ ಸಿಕ್ಕತ್ತೆ ಅಲ್ಲಿ.
ಎಂತ ದ್ವಾದಶಿವರೆಗೆ ಪಟಾಕಿ ಹೊಡಿಲಾಗ
ಮಕ್ಕಳಿಗೆ ಒಂದು ಜಾಗೃತಿ ಮಾಡ್ಕೊಂಡು ಎಷ್ಟು ಪಟಾಕಿ ಕೊಡೋದು. ಈಗ ಎಷ್ಟು ಪಟಾಕಿ ಇತ್ತು. ಇವತ್ತಿನ ಬ್ಲಾಗ್ ಕಂಡ್ರೆ ಎಲ್ಲ ಇದೆ ಪಟಾಕಿ ಪರ್ಚೇಸಿಂಗ್ ಎಲ್ಲ ಆಯಿತು. ಮತ್ತು ಪ್ರೆಗ್ನೆನ್ಸಿ ಬೇರೆ ಹತ್ರ ಇರ್ತಾರಲ್ಲ, ಮತ್ತೆ ಎಷ್ಟೊತ್ತಿ ಎತ್ಕೊ ಓಡ್ತೀನಿ ಅಂತ ಹೇಳೋಕ್ಕಾಗಿಲ್ಲ, ಅದಕ್ಕೆ ಫ್ರೀ ಇದ್ದಲ್ಲ ತಕಪ್ಪ ಅಂದರೆ ತಗೊಬಂದು. ಇದು ಕಾಣಿ ಟೂ ಕೆ ಶಾರ್ಟ್ಸ್ ಇದು ಎರಡು ಸಾವಿರ ಇದು ಸರ್ಪಟಾಕಿ ಬರ್ತಾವೆ ದೊಡ್ಡದು. ಇದ್ರಾಗೆ ಫೈವ್ ಕೆ ಥರ ಬತ್ತ ಅಡೀತಾ ನಾನು ತಗೋಲ್ಲ, ಟೈಮ್ ಆಯ್ತು ನಾವು ಓಡ್ ಬಂದೆ. ಮತ್ತೆ ಇದು ಮುಗೀತಲ್ಲ ನೆಲಚಕ್ರ.
ಕ್ರ್ಯಾಕರ್ಸ್
ಅಷ್ಟು ಒಳ್ಳೆ ಪ್ರೈಸಿಗೆ ಕೊಟ್ಟಿದ್ದೆ, ಅದೇ ತಲೆಗೆಟ್ಟಿದ್ದು. ಇಷ್ಟು ಸುಸುರು ಕಡ್ಡಿ ಮಕ್ಕಳಿಗೆ, ಹೆಣ್ಮಕ್ಕಳಿಗೆ ಇವಳು ಬೇಕಂತಿದ್ದಾಳೆ, ನಂಗೆ ಒಂದು ಸ್ವಲ್ಪ ಸುಸುರು ಕಡ್ಡಿ ಬೇಕಂತ.
ನಂಗಲ್ಲಪ್ಪ.
ಇದು ಇದು ಸುಸುರು ಕಡ್ಡಿ ಹೆಂಗಂದರೆ ಎಲೆಕ್ಟ್ರಿಕ್ ಸುಸುರು ಕಡ್ಡಿ ಇದು, ನಾರ್ಮಲ್ ಆ ಥರ ಬರ್ತಿಲ್ಲ, ಎಲೆಕ್ಟ್ರಿಕ್ ಇದು, ಎಲೆಕ್ಟ್ರಿಕ್ ಸ್ಪಾರ್ಕ್ ಇದು. ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಸೇಫ್ ಇರುತ್ತೆ ಇದು. ಅದು ಬಿಟ್ಟರೆ ಇದು ಶಾರ್ಟ್ಸ್, ಹ್ಞೂ ಕಲರ್ ಶಾರ್ಟ್ಸ್.
ಅದೆಂತ ಶಾರ್ಟ್ಸ್ ಅದ?
ನನಗೆ ಮಲ್ಟಿ ಕಲರ್ ಇದು ಇದು ನಂಗೆ ಒಂದು ಒಳ್ಳೆ ಇದು, ನಂಗೊಂದು ಇದೊಂದು ಕಾಮಕ್ ಲೈಕ್ ಅದು ಮಲ್ಟಿ ಕಲರ್ ಇದು. ಇದೊಂದು ಟ್ರೈ ಮಾಡಿ, ಮಸ್ಟ್ ಟ್ರೈ ಮಾಡಿ.
ಓ, ಎಷ್ಟು ಕಲರ್?
ಅದು ಬಿಟ್ಟರೆ ಅದು ಟೂ ಕೆದ್ ಕಣ್ರಿ ರೋಲ್, ಇದು ಒನ್ ಕೆ ಒಂದು ಸಾವಿರ ಪಟಾಕಿ.
ಅದ್ರಾಗ ಎಷ್ಟು ಎಷ್ಟಿತ್ತು ಶಾರ್ಟ್ಸ್?
ಇದ್ರಾಗ ಒಂದು ಟೋಟಲ್ ಹದಿನೈದು ಕಲರಾ, ಮಲ್ಟಿ ಕಲರ್ ಶಾರ್ಟ್ಸ್ ಫಿಫ್ಟೀನ್ ಅದಿತ್ತು, ಮೋಸ್ಟ್ಲಿ ಹದಿನೈದು ಇರ್ಬೋದು. ಅದು ಬಿಟ್ಟರೆ ಇದು ಹೂ, ಇದು ಚಟ್ಪಟ ಚಟ್ಪಟ ಅಂತ ಗೊತ್ತಾ, ಅದೊಂದು ಅಡ್ಕೆ ಮರ, ನಮ್ಮ ಬದಿ ಅಡ್ಕೆ ಮರ ಅಂತ ಕರಿತಿದ್ದೆ, ನಿಮ್ಮ ಬದಿ ಅಂತ ಕಮೆಂಟ್ ಆಗಿ ಕಮ್ಮ.
ಹ್ಞೂ, Flower pots,
flower pot ನಂಬದಿ ಹೇಳುದ, ನಂಬದಿ ಹೇಳುದಂತ ಹೂಕುಂಡ.
ಹೂಕುಂಡ,
ಇದು ಸಣ್ಣ ಸರ್ಪಟಾಕಿ, ಡಿಸ ಬೇರೆ ಪ್ಯಾಕೆಟೆಲ್ಲ ಚೇಂಜ್ ಆಯ್ತು ಈ ಸತಿ, ಮೊದಲೆಲ್ಲ ಟ್ರಾನ್ಸ್ಪರೆಂಟ್ ಬತ್ತೆ ಇತ್ತು. ಇದು ಸಣ್ಣ ಸರ್ಪಟಾಕಿ. ಇದು ಮಂಗನ ಬಾಲ, ಮಂಗನ ಬಾಲ, ಮಂಗನ ಬಾಲ ಇದು.
ಮಂಗನ ಬಾಲನ ಅದು
ಎಲ್ಲ ಹೊಸದೇನೋ ತೋರಿಸು ಯಾವ ಥರ ವರ್ಕ್ ಆತ್ ತನಕ. ಇದು ಗಂಡು ಮಕ್ಕಳು ಬಾಟ್ಲಿ ಹಾಕಿ ಸಿನ್ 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 ಬಿಡುದೆ ರಾಕೆಟ್ ಇದು.
ರಾಕೆಟ್
ಎಷ್ಟು ನಾನು ಪಟಾಕಿ ಹೊಡೆದು ಸಾಧಾರಣ ಒಂದು ಮೂರು ವರ್ಷ ಆಯ್ತು ಗ್ಯಾಪ್ ಆಯ್ತು. ಈ ವರ್ಷ ಒಂದು ಗಮ್ಮತ್ತು ಮಾಡುವ ಮನೆಯಲ್ಲಿ. ಇದು ಬಟರ್ಫ್ಲೈ ಶಾರ್ಟ್ಸ್,
ಯಾವುದು?
ಇದು ಮೇಲೆ ಹಾರುತ್ತಲ್ಲ ಬಟರ್ಫ್ಲೈ, ಇದು ತಿರುಗುತ್ತಲ್ಲ ಹಿಂಗೆ. ಅದು ಬಿಟ್ಟರೆ ಮೈನ್ ಮಕ್ಕಳಿಗೆ ಇಷ್ಟ ಆಗುವಂಥದ್ದು ವೆಯ್ಟ್ ಮಾಡೋದು ಮಕ್ಕಳು, ದೊಡ್ಡದು ಇತ್ತು, ಬಟ್ ಮಕ್ಕಳಿಗೆ ಅಂದ್ರೆ ಇಷ್ಟ.
ಫುಲ್ ಮಕ್ಕಳ ಐಟಮ್ ಇದ್ರಲ್ಲ,
ಅದೊಂದು ಪ್ಯಾಕ್ ಪೂರ್ತಿ ನಂಗೆ ಬೇಕು. ಕೆಲವು ಮಕ್ಕಳಿಗೆ ಇರೋದು, ನಾನು ಮೊದಲು ಹಾಗೆ ನಂಗೆ ಬಾಕ್ಸೇ ಬೇಕು ಬಾಕ್ಸೇ ಬೇಕು ಆ ಥರ ಆಟ ಪ್ರತಿಯೊಂದು ಇರುತ್ತೆ.
ಪ್ರತಿಯೊಂದು ಐಟಮ್ ಇತ್ತಾ?
ಈಗ ಎಂತ ಕಾಣ್ತಿದ್ರಿ ಈಗ ಇದ್ರಾಗೆ ಇದು ಮೇನ್ ಮೇನ್ ಶಾರ್ಟ್ಸ್ ಮತ್ತು ಅದೆಲ್ಲ ಇಪ್ಪದಿಲ್ಲ, ಸರ್ಪಟಾಕಿ ಪ್ರತಿಯೊಂದು
ಐವತ್ತು ಐಟಮ್ ಅಲ್ಲಿ ಇತ್ತಲ್ಲ, ಎಂತೆಲ್ಲ ಇತ್ತು.
ಪೂರ್ತಿ ಡೀಟೇಲ್ಸ್ ಇಲ್ಲಿತ್ತು. ಇದೇ ಥರದ್ದು ಇದೇ ತಗೊಂಡ್ಕಂದಿಲ್ಲ, ಇದ್ರಾಗೆ ಕಡಿಮೆ ಇದೆ, ಮೂವತ್ತು ಐಟಮ್ ಇದು ಬರುತ್ತೆ, ಇಪ್ಪತ್ತು ಐಟಮ್ ಇದು ಬರುತ್ತೆ, ಒಳ್ಳೆ ಪ್ರೈಸ್ ಕೊಡ್ತಿದ್ರು. ನಾನು ಲಾಸ್ಟಿಗೆ ಒಂದು ನಂಬರ್ ಹಾಕಿರ್ತೆ, ಮತ್ತೊಂದು ಎಲ್ಲಿ ಹಾಕ್ತಾ ಏನು ಅನ್ಕೊಂಡು ಅದನ್ನು ನಾನು ಮೆನ್ಷನ್ ಮಾಡಿರ್ತೆ. ಒಂದು ಆದಷ್ಟು ಅಲ್ಲೇ ಟ್ರೈ ಮಾಡಿ ಅಂತಕ ನಿಮ್ಗೆ ಗೊತ್ತಾಗ್ತು ಬೆಸ್ಟ್ ಪ್ರೈಸ್ ಕೊಡ್ತಿದ್ದೆ ನೀವು ಹೇಳ್ತೀರಿ ಕಡೆ, ಅದೊಂದು ಚೆಕ್ ಮಾಡಿ ಕಣಿ ಅಷ್ಟೇ, ನಿಮ್ಗೆ ಒಳ್ಳೆ ಪಟಾಕಿನೂ ಜಾಸ್ತಿ ಸಿಕ್ಕತ್ತೆ. ಮನೆ ಬದಿ ಹೊರಟಿದೆ, ಮಕ್ಕಳ ರಿಯಾಕ್ಷನ್ ಕಾಂಬ. ಮತ್ತು ಇದ್ರಾಗಿದ್ದ ಐಟಮ್ ತೋರಿಸ್ಲಲ್ಲ, ಮನೆಗೆ ಹೋಗಿ ತೋರಿಸ್ತೆ ಅಂತಕಂದ್ರೆ ಅವರೇ ಓಪನ್ ಮಾಡಲಿ, ಅಲ್ಲಿ ಓಪನ್ ಮಾಡಿ ಅಲ್ಲೇ ತೋರಿಸ್ತೆ. ಪಾಪಂಗಾರ ಮನೆ ಪಲ್ಲವಿ ಬರ್ತಿಲ್ಲ ಅಲ್ಲಿ ಸಾಕಾಯ್ತಾ, ಮತ್ತು ಬಂದರೆ ಮತ್ತೆ ಗಾಡಿ ಇಟ್ಟಿಗೆ ನಾ ಗಾಡಿ ತಗೊಬತ್ನಲ್ಲ, ಅವಳಿಗೆ ಟ್ರಾವೆಲ್ ಮಾಡೋಕೆ ಆತಿಲ್ಲ. ನೆಕ್ಸ್ಟ್ ವಾರ ಬೇಡ ಅಡ್ಮಿಟ್ ಆಯ್ತು. ಸೊ ಒಬ್ಬನೇ ಹೊರಟಿದ್ದೆ ಪಾಪಂಗಾರ. ಮನೆ ಹತ್ರ ಬಂದೆ, ಮಕ್ಕಳು ಓಡ್ ಬತ್ತು ಈಗ ಆಡ್ತಿದ್ದೆ ಗೊತ್ತಾಯ್ತು ಈಗ. ಆ ಬಾಕ್ಸ್ ತಗೊಬಂದ ಹೇಳ್ದವ ಓಡ್ ಬತ್ರಿ ಕಣಿ. ಅಪ್ಪ ಕಾಯ್ತಿದ್ದ ಓಲ್ಕ. ಅಪ್ಪ ಪಟಾಕಿ ಹೊಡ್ಸ್ತ್ಯಾ, ಪಟಾಕಿ ಹೊಡ್ಸ್ತ್ಯಾ? ಹಾಂ ಅಪ್ಪ ಪಟಾಕಿ ಹೊಡ್ಸ್ತಿಲ್ ಕಣ ಅಪ್ಪಗೆ.
ಹೌದಾ?
ಏಯ್ ಅಪ್ಪಗೆ ಮಂಗನ ಬಲ ಕೊಡ, ಅಪ್ಪಗೆ ಜ್ವರ ಬಂದೈತು ಓಲಿದ್ದ ಕಣಿ. ಅವ ಪಟಾಕಿ ಪಟಾಕಿ ಅಮ್ಮ, ಅವನಿಗೆ ಸತಿ ಪಟಾಕಿ ಕೊಡಬೇಡ, ಅಪ್ಪು ಕೊಡು. ಈಗ ಓಪನ್ ಮಾಡಿ ತೋರಿಸ್ತೀವಿ ಕಣ. ಅದ್ರ ಸುಮಾರು ಟೈಮ್ ಆದ್ಮೇಲೆ ಪಟಾಕಿ ಕಾಣ್ತಿದೆ. ಇಷ್ಟು ಐಟಮ್ ಒಂದ್ರಾಗೆ ಸಿಕ್ಕತ್ತೆ. ತುಂಬ ಎಂತಕ್ಕಂದ್ರೆ ಬಾಕ್ಸ್ ಕಡಿಮೆ ಇತ್ತು. ಸೊ ಬೇಗ ಬೇಗ ಅವನಿಗೆ ಫೋನ್ ಮಾಡಿ ಸ್ಟಾಕ್ ತಗೊಂಡು.
ಇಷ್ಟ ಆಯ್ತಾ ಚೋಟು?
Like it.
ಯಾವ್ದು ಬೇಕು ನಿಂಗೆ ಅದ್ರಾಗೆ? ಬಾಂಬ್ ಕಣ್ ಚೋಟಿಲ್ಲ, ಬಾಂಬ್ ಅದು, ಬಾಂಬ್ ಅದು ಹೊಟ್ಟತ್ತೆ.
ಯಾರಿಗದು ಪಟಾಕಿ? ಚೋಟುಗ ಸಂಚುಗ?
ಸ್ನೇಕ್ ಕಣ್ ಇದೆಲ್ಲ ಕಾಣದೆ ಎಷ್ಟು ವರ್ಷ ಆಯ್ತು ಹೌದೇನು?
ಸುಮಾರು ಇತ್ತಲ್ಲ ಈ ಬಾಕ್ಸಿಗೆ ಲಾಸ್ಟ್ ಅಂತ ಅಂತ ಮೊನ್ನೆ
ಹ್ಞೂ ಫ್ಲವರ್ ಪಾಟ್
ಇಕ್ಕಣಿ ಮೇಲೆ ಹಾರತ್ ಇಲ್ಲ ಹಚ್ಚಿ ಬಿಟ್ಟಿಸಿ.
ಚೋಟನ್ ಕೂರ್ಸಿರೋದು
ಈ ಕಣ್ ಇದೆಂತ ಕಣೆ?
ಫೋಟೋ ಫ್ಲ್ಯಾಶ್ ಅದು
ಫ್ಲ್ಯಾಶ್ ಅತ್ತ
ಫೋಟೋ ರೆಡಿ ನಿಂತ್ಕೊಂಡ್ರು ಸರಿ, ನೀ ರೆಡಿ ನಿಂತ್ಕೊಂಡು
ಹಿಂಗೆ ಇಟ್ಟು ತೆಗೋದು. ಕೇಪ್ ಇತ್ತು, ಪಿಸ್ತೂಲ್ ಇಲ್ಲ.
ಫ್ಲ್ಯಾಶ್ ಹತ್ತು ಬ್ಲಾಸ್ಟ್ ಹತ್ತು
ಮುಚ್ಚಿ ಇಡುವ, ಇಲ್ದಿರ ಅವ ಇವತ್ತೇ ಹೊಡ್ಸಿ ಖಾಲಿ ಮಾಡ್ತಾವ.
ಸ್ನೇಕ್ ಸ್ನೇಕ್ ಇಡೋದ್ರಲ್ಲ ನಾಡ್ದು ದೀಪಾವಳಿ.
ತಕೋ, ನಿಂಗೆ ಗಿಫ್ಟ್ ಆಯ್ತು ತಕೋ.
Thank you ಹೇಳು, thank you ಹೇಳ.
ಪಪ್ ಪಪ್ಪನ.
ಇಲ್ಲಿ ಕಣ್.